ಹೌದು.
ಸೂರ್ಯಕೋಟಿ ಸಮರ್ಪದ ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯಸು ಸರ್ವದ ಸರ್ವ ಕಾರ್ಯಸು ಸರ್ವದ ಎಂಬಂತೆ
ಎಂಬಂತೆ
ಪ್ರಥಮದಲ್ಲಿ ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಹೌದು ಹೌದು ಹೌದು.
ಇರೋ 84 ಲಕ್ಷ ಜೀವರಾಶಿಗಳಿಗೆ ಅನ್ನ ನೀರವನ್ನ ಹಾಕಿ ನಮ್ಮ ನಿಮ್ಮೆಲ್ಲರನ್ನ ಉದ್ಧಾರ ಮಾಡಿರ್ತಕ್ಕಂಥ ಯಾವ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪವಿತ್ರ ಪಾದಕ್ಕೆ ಕೂಡ ಅನಂತ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ
ಹಾಕಿ ಅವ್ರಪ್ಪ ಸಲ್ಲಿಸಿ.
ಅಣ್ಣ ಚಾದವ್ರು ಗದ್ದಲ ಮಾಡಬೇಡ್ರಿ.
ಏನ ಸುಮ್ಮನೆ ಜರ.
ಆ ಪಂಚಮುಖದ ಪರಮೇಶ್ವರನೊಂದು ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ
ಅವ್ರ್ಯಾರಪ್ಪ?
ಆಂಧ್ರ ಪ್ರದೇಶದ ನಲಗೊಂಡ ಜಿಲ್ಲೆಯ ಭುವನಗಿರಿ ತಾಲೂಕಿನ
ಭುವನಗಿರಿ ತಾಲೂಕಿನ
ಸುಕ್ಷೇತ್ರ ಕೊಲ್ಲಿಯಪಾಕಿ ಸೋಮನಾಥ ಲಿಂಗದಲ್ಲಿ ಶ್ರಾವಣ ಮಾಸದಂದು ಸೋಮವಾರ ದಿನದಂದು
ಸೋಮವಾರ ದಿನದಂದು
ಉದ್ಭವಿಸಿ ಬಂದಿರತಕ್ಕಂಥ
ಅವ್ರ್ಯಾರಪ್ಪ ನಮ್ಮಪ್ಪ?
ಯಾವ ನನ್ನಪ್ಪ ಜಗದ್ಗುರು ರೇವಣಸಿದ್ದೇಶ್ವರನ ಪವಿತ್ರ ಪಾದಕ್ಕ ಕೂಡ ಅನಂತ ಅನಂತ ಕೋಟಿ ದೀರ್ಘದಂಡವತ್ತ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ
ಯಾವ ರೇವಣಸಿದ್ದೇಶ್ವರನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಆಹಾ ಅವ್ರ್ಯಾರಪ್ಪ?
ಪರಮ ಶೂರಾವತಿ ಪುಣ್ಯ ಉದರದಲ್ಲಿ ಜನಿಸಿ ಬಂದು
ಜನಿಸಿ ಬಂದು
ಕಾಡರುದ್ದರ ಭೂಮಿಗೆ ಕೊದಲಿಗೆ ಬಂದನದೊಳಗ ಕೂಸಾಗಿ ಆಡಿ ಅಕ್ಕ ಮಾಯವನ ಕೈ ಒಳಗ ಜ್ವಾಕಿ ಜತನವಾಗಿ ಕಳವಿ ನಾರಾಯಣ ಗೌಡನ ಮಗಳ ಕಾಮರತಿಯ ತನ್ನ ಮಡದಿ ಜಾಗಕ್ಕೆ ತಂದಿಟ್ಕೊಂಡಿರ್ತಕ್ಕಂಥ ವಿಜಯಪುರ ಜಿಲ್ಲೆಯ ನೂತನವಾಗಿರ್ತಕ್ಕಂಥ ಚಡಚಣ ತಾಲೂಕಿನ ಸುಕ್ಷೇತ್ರ ಶಿರಡೋಣ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಯಾವ ನನ್ನಪ್ಪ ಶಿವಸಿದ್ಧ ಬೀರೇಶ್ವರನ ಪವಿತ್ರ ಪಾದಕ್ಕ ಕೂಡ ಅನಂತ ಅನಂತ ಕೋಟಿಯ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ
ಆಡಿ ಹೌದು. ಯಾರಪ್ಪ ನಮ್ಮಪ್ಪ? ಹೌದು ಹೌದು. ಮಹಾ ಯಾರಪ್ಪ? ಸಲ್ಲಿಸಿ.
ಅಣ್ಣ ನೀವೆಲ್ಲರೂ ಹಾಡಿಕೆ ಕೇಳಕತ್ತಿಲ್ಲ. ಖರೆ ಇವತ್ತಿನ ದಿವಸ ನೀವು ರೊಕ್ಕ ಕೊಟ್ಟು ಹಾಡಿಕೆ ತರಿಸಿರಿ ಖರೆ, ಲಾಭ ಸಿಗಂಗಿಲ್ಲತ್ತ.
ಆಹಾ ನಮಗ ಲಾಭ.
ಯಾಕಂತ ಕೇಳಿದ್ರೆ ನೀವು ಎಷ್ಟು ದಾಲಿ ಮಾಡ್ತೀರಿ ನೋಡು, ಅಟ್ಟ ನಮಗ ಲಾಭ ಐತಿ.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನಾವ್ ಏನ್ ಹಾಡಿವು ಏನ್ ಮಾತಾಡಕತ್ತೀವಿ ಅಂತಕ್ಕಂಥದ್ದು ತಾತ್ಪರ್ಯ ನಿಮಗೆ ತಿಳಿಯಂಗಿಲ್ಲ.
ಆಹಾ
ಈ ಕಡೆ ನೋಡಿದ್ರು ಕಿರಿಕಿರ್ನೆ, ಈ ಕಡೆ ನೋಡಿದ್ರು ಕಿರಿಕಿರ್ನೆ, ಈ ಕಡೆ ಹಿಂದೆ ನೋಡಿದ್ರು ಕಿರಿಕಿರ್ನೆ ಅದ.
ಹೌದು.
OT BP ಬರೇ ಇವೇ ಕಾಣಕತ್ತಾವ ಇಲ್ಲಿ.
ಏ ಕಕ್ಕ, ಅವ ಎಲ್ಲಿ ಹೋಗೋದ ಮುಂಜಾನೆ ಮನೆಗೆ ಬಂದಿರ್ತಾನ. ನನಗ್ ಕೇಳ್ತೈತಿ, ನೀ ದಾಂಧಲೆ ಮಾಡಿದ್ರೆ ಏನ್ ಮಾಡುದು? ಯಾಕಡೆ ಕೇಳಬೇಕ? ಈಶ್ವರನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಮಾನವರಲ್ಲಿ ಮನೆಗೇನಿ, ದೇವರಲ್ಲಿ ದೇವಿಗೇನಿ, ಹಿಂಡ ಸಿದ್ಧರಲ್ಲಿ ಪುಂಡ ಸಿದ್ಧ ಅನಿಸ್ಕೊಂಡಿರ್ತಕ್ಕಂಥ ತಂದೆ ತುಕ್ಕಪ್ಪರಾಯ, ತಾಯಿ ಅಮೃತ ಬಾಯಿ ಪುಣ್ಯದಲ್ಲಿ ಜನಿಸಿ ಬಂದು ಕಾಡಿನ ಗುರುವಿಗೆ ಬೇಡಿದ್ದನ್ನ ತಂದುಣಿಸಿ ಜತ್ತಿ ನಾರಾಯಣ ಪೂರ ನಾಮವನ್ನಳಿಸಿ ಹುಲಜಂತಿ ಅಂತಕ್ಕಂಥ ನಾಮವನ್ನು ಮಾಡಿರ್ತಕ್ಕಂಥ ಇದೇ ಕೆಟ್ಟ ಕಲಿಯುಗದೊಳಗೆ ಅರಸ ದೀಪಾವಳಿಗೊಂದು ಶಿವ ಪಾರ್ವತಿಯರನ್ನ ದರಿಗಿಳಿಸಿ
ಹೌದರಿಪ್ಪ. ಜನಿಸಿ ಬಂದು ಅಳಿಸಿ ದರಗಿಳಿಸಿ
ಆ ಶಿವ ಪಾರ್ವತಿಯರ ಕೈಲಿ ಮುಂಡಾಸದ ಆಯರಿ ಪಡೆದಿರ್ತಕ್ಕಂಥ
ಯಾರಿಪ್ಪ ನಮ್ಮಪ್ಪ?
ಯಾವ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿಯ ಪುಣ್ಯ ಭೂಮಿಯಲ್ಲಿ ವಾಸ ಮಾಡಿರ್ತಕ್ಕಂಥ ಯಾವ ನನ್ನಪ್ಪ ಮೈಮಾಂತಕ ಮಾಲಿಂಗರಾಯನ ಕರ್ತೃಗತಿಗೆ ಕೂಡ ಅನಂತನಂತ ಕೋಟಿ ಹಣಿಹಚ್ಚಿ ನಮಸ್ಕಾರಗಳನ್ನ ಹೇಳಿ
ಹೌದು ಹೌದು ಯಾರಿಪ್ಪ? ಹೇಳಿ
ಅದಕ್ಕೆ ದೇವಣ್ಣ ಮಾಲಿಂಗರಾಯಿಗೆ ನಾಲ್ಕು ಮಂದಿ ಮಕ್ಕಳು.
ಹೇಳಿ ಸರ. ಹೌದು ಹೌದು.
ಅವ್ರು ಯಾರು?
ಅವ್ರು ಯಾರಿಪ್ಪ?
ರೆಬ್ಬರಾಯಿ, ಬೀರ್ ಮುತ್ಯ, ಕಣ್ಣು ಮುತ್ಯ, ಸೋಮ ಮುತ್ಯ, ನಾಲ್ಕು ಮಂದಿ ಮಕ್ಕಳಿದ್ರು ಕೂಡ ಯಾವ ನನ್ನಪ್ಪ ಬಿತ್ತರ್ಗಿ ಬುಳ್ಳಾಣ ಸಿದ್ಧ ಸಾಕಿದ ಮಗನಾಗಿರ್ತಕ್ಕಂಥ ತಂದೆ ವೆಂಕಣ್ಣಗೌಡ, ತಾಯಿ ಶಿವಲಿಂಗಮ್ಮನ ಪುಣ್ಯೋದರದಲ್ಲಿ ಜನಿಸಿ ಬಂದು ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಉಟಗಿ ಗ್ರಾಮದೊಳಗ ಜನಿಸಿ ಬಂದಿರತಕ್ಕಂಥ ಯಾವ ನನ್ನಪ್ಪ ಬಳ್ಳಾರಿ ಸಿದ್ಧನ ಪವಿತ್ರ ಪಾದಕ್ಕೆ ಕೂಡ ಅನಂತನಂತ ಕೋಟಿಯ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ
ಏನಾಯ್ತು ಸರ? ಹೌದು. ಜನಿಸಿ ಬಂದು ಯಾರಿಪ್ಪ? ಸಲ್ಲಿಸಿ
ದೇವಣ್ಣ
ಹೇಳಿ ಸರ, ಏನಾಯ್ತು ಮಾತ?
ಜಗತ್ತದೊಳಗ ಒಂದು ಗಾಳಿಪಟ ಮ್ಯಾಲ ಹಾರಾಡಬೇಕಾಗಿತ್ತಪ್ಪ ಅಂತಂದ್ರ ಅದಕ್ಕೊಂದು ಸೂತ್ರ ದಾರ ಅಂತಕ್ಕಂಥದ್ದು ಬೇಕಾಗೈತಿ. ಆ ಸೂತ್ರ ದಾರ ಆಡಿಸ್ಲಾಕ ಒಬ್ಬ ಮಾಲಕ ಬೇಕಾಗ್ಯದ.
ಹೌದು.
ಹೌದಿಲ್ಲ?
ಹೌದು.
ಗಾಳಿಪಟ ಮ್ಯಾಲ ಹಾರ್ಲಕ್ಕಾಗಿತ್ತಪ್ಪ ಅಂತಂದ್ರ ಅದಕ್ಕ ದಾರ ಬೇಕು, ಕೈಯಾಗ ಒಬ್ಬ ಆಡಿಸ್ಲಾಕ ಮಾಲಕ ಬೇಕು.
ಹೌದು.
ಕರೆ ಆ ಗಾಳಿಪಟ ದಾರ ನಡಬರ್ಕ ಕಟ್ಟಾಗಿ ಬಿತ್ತಪ್ಪ ಅಂತಂದ್ರ ಗಾಳಿಪಟ ಎಲ್ಲಿ ಹೋಗಿ ಬೀಳ್ತದಂತಕ್ಕಂಥದ್ದು ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ ಸರ.
ಹೌದಿಲ್ಲ?
ಹೌದು.
ಅದಕ್ಕ ಒಬ್ಬರು ಸೂತ್ರಧಾರ ಅಂತಕ್ಕಂಥದ್ದು ನಮ್ಮ ಮೇಲಿನ ಒಬ್ಬರು ಸೂತ್ರಧಾರ ಇದಾರ. ಯಾರಪ್ಪ ಅಂತ ಕೇಳಿದ್ರ ನಮ್ಮ 10 ಹುಡುಗಲ್ಲಿದ್ದಿರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಎಲ್ಲ ಸುಜ್ಞಾನ ದಾರಿ ದೀಪವಾಗಿರ್ತಕ್ಕಂಥ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನವಾಗಿರ್ತಕ್ಕಂಥ ತಾಳಿಕೋಟೆ ತಾಲೂಕಿನ ಸುಕ್ಷೇತ್ರ ಕೂಚಬಾಳ ಗ್ರಾಮದಲ್ಲಿ ಭಕ್ತರ ಭವಬಂಧನವನ್ನು ಬಿಡಿಸಿ ದುಷ್ಟಾರ್ನ ಸಂಹಾರ ಮಾಡಿ ಶ್ರೇಷ್ಠಾರ್ನ ಪರಿಪಾಲನೆಯನ್ನು ಮಾಡಿರ್ತಕ್ಕಂಥ
ಯಾರು ಸರ? ಅವ್ರು ಯಾರಿಪ್ಪ? ಹೌದು. ಯಾರಿಪ್ಪ ನಮ್ಮಪ್ಪ?
ಯಾವ ನನ್ನ ಮೇಳಿಗೆ ಒಡೆಯನಾಗಿರ್ತಕ್ಕಂಥ ಯಾವ ನನ್ನಪ್ಪ ಶಿವಸಿದ್ಧ ಬೀರೇಶ್ವರನ ಪವಿತ್ರ ಪಾದಕ್ಕೆ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ
ಹೌದು. ಸಲ್ಲಿಸುತ್ತಾ ಏನಂತ ಸರ ಮಾತ?
ಅದಕ್ಕೆ ದೇವಣ್ಣ ಇವತ್ತಿನ ದಿವಸ ಈ ಜಾತ್ರೆಗೆ ಕಾರಣೀಕರ್ತರಾಗಿರ್ತಕ್ಕಂಥ
ಯಾರು ನನ್ನ ಆದಿಶಕ್ತಿ?
ಯಾವರ ನಮ್ಮ ಆದಿಶಕ್ತಿಪ್ಪ ಅಂತ ಕೇಳಿದ್ರ ಪ್ರಥಮದಲ್ಲಿ ಕೈಲಾಸದೊಳಗೆ ಶಿವ ಪಾರ್ವತಿಯರು ದರಿಗಿಳಿದು ಬಂದು, ದರಿಗಿಳಿದು ಬಂದು ಒಂದು ಮರದ ಬಡ್ಡಿ ಒಳಗ ಕೂತಾಗ
ಯಾರಿಪ್ಪ ನನ್ನ? ಹೌದು. ಏನಾಗ್ತದೆ ಸರ್?
ಅವಾಗ ಪಾರ್ವತಾ ದೇವಿ ಏನಪ್ಪಾ ಅಂತ ಕೇಳಿದ್ರ ಪರಮೇಶ್ವರನೊಂದು ಮೈಯ, ಮೈಯನ್ನ ತಿಕ್ಕಿ ಆ ಮೈಲಿಂತ ಏನಪ್ಪಾ ಅಂತ ಕೇಳಿದ್ರೆ ಎರಡ ಬಗಸಿ ಮಣ್ಣನ್ನು ತೆಗೆದ.
ಹೌದು. ಹೌದು.
ಆ ಮಣ್ಣನ್ನು ತೆಗೆದು ಆ ಗೊಂಬಿಗೆ ಜೀವಕಾಳ ತುಂಬಂದ್ರಿ ಹೆಣ್ಣು ಗೊಂಬಿ.
ಹೌದು.
ಆ ಹೆಣ್ಣು ಗೊಂಬಿಗೆ ಜೀವಕಾಳ ತುಂಬಿ ಎಲ್ಲಿ ಬಿಟ್ರಪ್ಪ ಅಂತ ಕೇಳಿದ್ರ, ಆ ಬೋರೆ ಮರ ಅಂತಕ್ಕಂತ ಮರದ ಬಡ್ಡಿ ಒಳಗೆ ಏನಪ್ಪಾ ಅಂತ ಕೇಳಿದ್ರೆ ಶಿವ ಪಾರ್ವತಿಯರು, ಒಂದು ಬಿದಿರಿನ ಕಟ್ಟಿಲಿಂದ ಬುಟ್ಟಿಯನ್ನ ಮಾಡಿ ಆ ಬುಟ್ಟಿ ಒಳಗ ಆ ಕೂಸಿನ ಇಟ್ಟು, ಮುಂದೇನಪ್ಪಾ ಅಂತ ಕೇಳಿದ್ರೆ ಅದೇ ಬುಟ್ಟಿಯನ್ನು ತಗೊಂಡು ಜಗ ಸಂಚಾರ ಮಾಡತ್ತೆ ಆಶೀರ್ವಾದ ಮಾಡಿದ್ರು.
ಎಲ್ಲಿ ಬಿಟ್ರಿ ಸರ? ಹೌದು. ಮಾಡಿ ಹೌದು.
ಅವ್ರು ಯಾರಪ್ಪ ಅಂತ ಕೇಳಿದ್ರೆ ಸಾಕ್ಷಾತ್ ಎಲ್ಲಮ್ಮ ದೇವಿ ಪುಣ್ಯಾತ್ಮರೇ.
ಹೌದು.
ಆ ಜಗ ಸಂಚಾರ ಮಾಡತ್ತ ತಿಳ್ಕೊಂಡ ಆ ಬುಟ್ಟಿ ಒಳಗ ಆ ಕೂಸಿನನ್ನ ಹಾಕಿ ಹೋದಾಗ
ಏನಾಯ್ತ್ರಿ ಸರ ಮಾತ?
ಕಾರ್ತಿಕ ರಾಜ ಏನಪ್ಪಾ ಅಂತ ಕೇಳಿದ್ರ ತನ್ನ 7 ಗಂಡಸು ಮಕ್ಕಳನ್ನು ಕರ್ಕೊಂಡು ಬ್ಯಾಟಿ ಆಡ್ಕೊತ ಬಂದ ಸಮಯದೊಳಗೆ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಆ 7 ಗಂಡಸು ಮಕ್ಕಳು ಮತ್ತು ತಂದೆ ಏನಪ್ಪಾ ಅಂತ ಕೇಳಿದ್ರೆ ಬ್ಯಾಟಿ ಆಡಕ್ ಬಂದ ಟೈಮದೊಳಗ 7 ಮಕ್ಕಳು ಹೇಳಿದ್ರಪ್ಪ, ನನಗೆ ನೀರಡಿಕೆ ಆಗ್ಯದ ಭಗವಂತ ಅಂತ ತಂದೆಗೆ ಹೇಳಿದಾಗ
ಏನಾಗಿತ್ರಿ ಸರ ಮಾತ? ಏನಾಯ್ತ್ರಿ ಸರ?
ಕಿರಿಕಿರಿನೇ ಬೇಡ.
ಬೇರೆ ಮರದ ಬಲ್ಯಾಕ ಒಂದು ಹಳ್ಳಿತ್ತು.
ಹೌದು.
ಆ ಹಳ್ಳದ ಬಲ್ಯಾಕ ಬಂದ ಮಕ್ಕಳಿಗೆ ಹೇಳ್ದ,
ಏನ್ ಹೇಳ್ದಂದ್ರಿ ಸರ ಮಾತ?
ಯಾವ ತಾಯಿಂದಾರೆ ದಂಧೆ ಮಾಡಕ್ ಹೋಗ್ಬ್ಯಾಡ್ರಿ, ಇಲ್ಲಿ ಏನ್ ವಿಷಯ ಮಾತಾಡಕತ್ತೀನಿ ಅಂತಕ್ಕಂಥದ್ದು ನಿಮಗೆ ಅರ್ಥ ಆಗ್ಬೇಕಾಗೈತಿ.
ಮನೆ ಬ್ಯಾಸರಾಗೆ ಬಂದಾರ್ರಿ.
ಆ 7 ಮಕ್ಕಳಿಗೆ ಹೇಳ ತಂದಿದ್ದಿರ್ತಕ್ಕಂಥ
ಏನ್ ಹೇಳಿದ್ರಿ ಸರ ಮಾತ?
ನೀವು ಹಳ್ಳಕ್ಕೆ ಹೋಗಿ ನೀರು ಕುಡಿದು ಬರ್ರಿ, ನಾ ಗಿಡದ ಬಡ್ಡಿ ಒಳಗ ಕುಂಡ್ರತ್ನಿ ಅಂತ ತಿಳ್ಕೊಂಡು ತಂದೆ ಹೇಳ್ದ. 7 ಮಕ್ಕಳು ನೀರ್ ಕುಡಿಯಾಕ ಹೋದ್ರು. ಅವಾಗೇನಪ್ಪಾ ಅಂತ ಕೇಳಿದ್ರ, ರಾಜ ಏನಪ್ಪಾ ಅಂತ ಕೇಳಿದ್ರ, ಮರದ ಬಡ್ಡ್ಯಾಗ ಕುಂದ ಬಂದು ಕೊಟ್ಟ.
ಹೌದು.
ಟೈಮದೊಳಗ ಬುಟ್ಟಿ ಒಳಗಿದ್ದಿರ್ತಕ್ಕಂಥ ಕೂಸು ಎಲ್ಲ ಕತ್ತು ಕೂಸಿನ ಹೋಗಿ ನೋಡ್ದ.
ಏನಾಗ್ತದ್ರಿ ಸರ?
ಬಂಗಾರದ ವರ್ಣ ಸೂರ್ಯನ ಕಿರಣ ಚಂದ್ರನಂಗ ಹೊಳಿತಿತ್ತು ಕೂಸು ಬುಟ್ಟಿ ಒಳಗ.
ಹೌದು.